ಇದು ಸಿಹಿ ಕುಂಬಳಕಾಯಿ. ಇದನ್ನು ಒಡೆಯುವುದು ಹೆಂಗೆ ಅಂತ ತೋರಿಸ್ತೀವಿ ಈಗ. ಹಾಂ, ಒಡೆದಿದೆ. ಹಿಂಗೆ ನಮ್ಮ ಹಿಂದ್ಗಡೆಯಿಂದ ಹಾಕಬೇಕು.
ಇದರೊಳಗಡೆ ಇರೋ ಇದನ್ನೆಲ್ಲ ಒಂದು ಸ್ಪೂನಲ್ಲಿ ಕೆತ್ತಿ ಇದನ್ನ ಹೊರಗೆ ತೆಗಿಬೇಕು.
ಹ್ಞೂ.
ಪಾಸ್ ಮಾಡ್ದ
ಪಾಸ್ ಮಾಡೋಕ್ಕೆ ಬರ್ತಿಲ್ಲ ಇದು.
ಒಳಗಡೆದೆಲ್ಲ ತೆಗೆದ್ಮೇಲೆ ಈ ಥರ ಬರುತ್ತೆ.
ಹ್ಞೂ.
ಇವಾಗ ಇದನ್ನು ನಾವು ಪೀಸ್ ಪೀಸಾಗಿ ಕಟ್ ಮಾಡ್ಕೋಬೇಕು. ಉದ್ದುದ್ದ ಪೀಸ್ ಮಾಡಬೇಕು, ಏಕೆಂದರೆ ಇದನ್ನು ಆಮೇಲೆ ತುರಿಬೇಕು ನಾವು.
ಹ್ಞೂ.
ಈಗ ಇದರಲ್ಲಿ ಈ ಹೊರಗಡೆ ಸಿಪ್ಪೆನ ತೆಗಿಬೇಕು. ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಹುಷಾರಾಗಿ ತೆಗಿಬೇಕು.
ಹ್ಞೂ.
ಈ ಗ್ರೀನ್ ಗ್ರೀನ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ತೆಗಿಬೇಕು. ಅದು ಫುಲ್ ತೆಗೆದ್ಮೇಲೆ ಈ ಥರ ಕಾಣುತ್ತೆ. ಈಗ ಇದನ್ನು ನಾವು ಕೊಬ್ಬರಿ ತುರಿಯೋ ಇದರಲ್ಲಿ ತುರ್ಕೋಬೇಕು. ಆಮೇಲೆ ಅದನ್ನು ಒಂದೊಂದೇ ಪೀಸ್ ತೊಗೊಂಡು ತುರಮಣೆಯಲ್ಲಿ ನೀಟಾಗಿ ತುರ್ಕೋಬೇಕು. ತುರಿದ ಮೇಲೆ ಈ ಥರ ಕಾಣುತ್ತೆ. ಜೊತೆಯಲ್ಲಿ ಹಾಕೋಕ್ಕೆ ಬೆಲ್ಲನೂ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದು ಆರ್ಗ್ಯಾನಿಕ್ ಬೆಲ್ಲ. ಈ ಒಂದೆರಡು ಮೂರು ಚಮಚ ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಹುರಿಬೇಕು. ಮತ್ತು ದ್ರಾಕ್ಷಿನ ಒಂದು ಬಟ್ಲಿಗೆ ತೆಗೆದು ಹಾಕ್ಕೋಬೇಕು.
ಹ್ಞೂ.
ಆಮೇಲೆ ಇದೇ ತುಪ್ಪನ ಮತ್ತೆ ಬಾಣಲಿ ಮೇಲಿಟ್ಟು, ಒಲೆ ಮೇಲಿಟ್ಟು ತುರಿದಿರೋ ಕುಂಬಳಕಾಯಿನ ಹಾಕಬೇಕು. ಇದನ್ನು ಫ್ರೈ ಮಾಡಬೇಕು ಇದು ತುಪ್ಪದಲ್ಲಿ. ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಆಮೇಲೆ ಬೆಲ್ಲ ಹಾಕಿ ಸ್ವಲ್ಪ ಕುದಿಸಿ ನೀರೆಲ್ಲ ಕಡಿಮೆ ಆದಮೇಲೆ ಗೋಡಂಬಿ ದ್ರಾಕ್ಷಿ ಹುರಿದಿಟ್ಕೊಂಡಿರೋದು ಅವನ್ನೆಲ್ಲ ಹಾಕಿ ಕಲಸಿ ಇಟ್ಟರೆ ಆಯಿತು. ಹೀಗಿರುತ್ತೆ ಕುಂಬಳಕಾಯಿ ಹಲ್ವ.